ಇಷ್ಟು ಕಾಲ ಸುಮ್ಮನಿದ್ದ ಸಿದ್ದರಾಮಯ್ಯನವರು ಈಗ ಸಿಡಿದಿದ್ದು ಯಾಕೆ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇದೆ. ತುಂಬ ಸಾಫ್ಟಾಗೇ ಇದ್ದಂಥ ಸಿದ್ದರಾಮಯ್ಯನವರು ಯಾರೇನೇ ಕುಣಿದ್ರು, ಅರ್ಚಿದ್ರು, ಬಡ್ಕೊಂಡ್ರು ತಮ್ಮ ಬೆಂಬಲಿಗ ಸಚಿವರ ಬಳಿ ಏಳಿಸ್ಕೊಂಡು ಅವ್ರು ಸುಮ್ಮನೆ ಇದ್ರು, ಏ ಬೇಡಪ್ಪ ಅಂತ. ಆದರೆ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದು ಶಾಸಕರ ಅಭಿಪ್ರಾಯವನ್ನು ತೆಗೆದುಕೊಂಡ್ರು. ನೀವೇನು ಕೆಲಸ ಮಾಡಿದಿರಿ ಪಟ್ಟಿ ಕೊಡಿ. ಕೆಲವರು ಹೇಳಿದ್ರಲ್ಲ ಆಚೆ ಬಂದು, ನೀವೇನು ಕೆಲಸ ಮಾಡಿದ್ದೀರಾ, ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರಾ ಇಲ್ವಾ ಅಂತ ಅಷ್ಟೇ ಪ್ರಶ್ನೆ ಕೇಳಲಿಲ್ಲ. ಕಡೆಯದಾಗಿ ನಿಮ್ಮ ಬೆಂಬಲ ಯಾರಿಗೆ, ಸಿ ಎಂ ಬದಲಾವಣೆ ಆದರೆ ನಿಮ್ಮ ನಿಲುವೇನು ಅಂತ ಕೇಳಿದ್ರು. ಈ ಮಾತನ್ನ ಎಲ್ಲೂ ಹೇಳಬೇಡಿ ಅಂತ ಡಿ ಕೆ ಕಡೆಯವ್ರು ಹೇಳಿಲ್ಲ, ಒಳ್ಳೊಳಗೆ ಖುಷಿಪಟ್ಟು ಬಂದರು. ಆದರೆ ಸಿದ್ದರಾಮಯ್ಯ ಬೆಂಬಲಿತ ಶಾಸಕರು, ಬೆಂಬಲ ಕೊಡುವಂಥ ಶಾಸಕರು ಹಿಂಗೆ ಕೇಳ್ತಾವ್ರೆ ಸುರ್ಜೇವಾಲಾ ಅವರು, ಏನೋ ನಡೀತಾ ಐತೆ ಸಾರ್, ನೋಡಿ ಸಾರ್ ಅಂತ ಹೇಳಿದ ತಕ್ಷಣ ಅಲರ್ಟ್ ಆದ ಸಿದ್ದರಾಮಯ್ಯನವರು ಡಿ ಕೆ ದೆಹಲಿ ಫ್ಲೈಟ್ ಹಿಡಿದ ಮರುದಿನವೇ ಸಿದ್ದರಾಮಯ್ಯನವರು ಹೊರಟರು. ಕೇಂದ್ರ ಸಚಿವರನ್ನ ಭೇಟಿಯಾಗದಿದೆ, ಕೇಂದ್ರ ನಾಯಕರನ್ನ ಭೇಟಿಯಾಗದಿದೆ ಅಂತ ರಾಜನಾಥ್ ಸಿಂಗ್ ಟೈಮ್ ಕೊಟ್ಟರು, ಮಾತನಾಡಿದ್ರು, ಬೇರೆ ಬೇರೆ ಸಚಿವರನ್ನ ಭೇಟಿ ಮಾಡಿದ್ರು, ಖುಷಿ ಖುಷಿಯಾಗಿದ್ರು. ಡಿ ಕೆ ಶಿವಕುಮಾರ್ ಮೊನ್ನೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಆಗ್ಬಿಟ್ರು. ಆದರೆ ಸಿದ್ದರಾಮಯ್ಯನವ್ರಿಗೆ ಭೇಟಿಗೆ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಸಿಗ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವ್ರಿಗೂ ರಾಹುಲ್ ಗಾಂಧಿ ಸಿಗ್ಲಿಲ್ಲ. ಇದರ ಅರ್ಥ ಇವೆಲ್ಲವೂ ಕೂಡ ಒಂದ್ ಕಡೆ ಅವ್ರನ್ನ ಸಿಟ್ಟಿಗೇಳುವಂತೆ ಮಾಡ್ತು. ಎಲ್ಲ ಒಂದ್ ಕಡೆ ಎರಡೂವರೆ ವರ್ಷ ಮಾತುಕತೆ ಅವಧಿ ಮುಗಿತಾ ಬಂದಂಗೆ ಯಾಕೆ ಬಿಡಬೇಕು ಅನ್ನೋ ನಿಲುವಿಗೆ ಸಿದ್ದರಾಮಯ್ಯನವರು ಬಂದಂಗಿದೆ. ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅದ್ಭುತವಾದ ಸರ್ಕಾರ, ಅನ್ನಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು ಅನ್ನರಾಮಯ್ಯ. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಈಗ ಇರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯ ಸುತ್ತ ಕಲೆಕ್ಷನ್ ಮಾಡುವವರ ಸರ್ಕಾರ ಅನ್ನೋ ಆರೋಪಕ್ಕೆ ಗುರಿಯಾಗಿದೆ. ಸಿದ್ದರಾಮಯ್ಯ ಸುತ್ತಲಿನ ಕೆಲವು ಸಚಿವರ ವಿರುದ್ಧವೇ ಶಾಸಕರು ಬಂಡೆದ್ದಿದ್ದಾರೆ, ಸಿಡಿದೆದ್ದಿದ್ದಾರೆ. ವಿನಯ್ ಕುಲಕರ್ಣಿ ಬೈರತಿ ಸುರೇಶ್ ವಿರುದ್ಧ ಮಾತನಾಡಿದ್ರು. ಹೀಗೆ ಸಿದ್ದರಾಮಯ್ಯ ಸೇರಿದಂಗೆ not only Siddaramaiah ಬೆಂಬಲಿತ ಸಚಿವರಲ್ಲ, ಒಂದು ಹತ್ತದ್ನೈದು ಸಚ ಸಚಿವರ ಮೇಲೆ ಎಲ್ಲ ಶಾಸಕರು ಕೋಪ. ಇವ್ರು ನಮ್ ತವೇ ಕಾಸು ಕೇಳ್ತಾರಲ್ಲ ಅಂತ, ನಮ್ಮ ಮಾತಿಗೆ ಕ್ಯಾರೆ ಅನ್ನಲ್ವಲ್ಲ ಅಂತ, ನಮ್ಮ ಕೆಲಸನೇ ಮಾಡಲ್ವಲ್ಲ ಅಂತ, ನಮ್ಮ ಲೆಟ್ರಿಗೆ ಇವರು ಬೆಲೆ ಕೊಡ್ತಿಲ್ವಲ್ಲ ಅಂತ. ಇದೆಲ್ಲವನ್ನೂ ಹೇಳುವುದರ ಜೊತೆಗೆ ಶಾಸಕರ ಹತ್ರ ಸುರ್ಜೇವಾಲ ಅವ್ರು ಕೇಳಿದ್ರು, ನಿಮ್ಮ ಸಪೋರ್ಟ್ ಯಾರಿಗ್ರಪ್ಪ, ಏನ್ ಕತೆ ನಿಮ್ದು ಅಂತ. ಹೈಕಮಾಂಡ್ ಹೇಳಿದ್ರೆ ಜೈ ಅನ್ಲಿಲ್ಲ ಕೆಲವರು, ಕೆಲವರು ಹೇಳಿದ್ರಂಗಂತ ನೀವು ಹೈಕಮಾಂಡ್ ನಿಮ್ ನಿಲುವೇನು ಮಾಡಿ ಸರ್ ಅಂತ. ಕೆಲವರು ಡಿ ಕೆ ಅವ್ರನ್ನೇ ಮಾಡಬೇಕು ಅಂದ್ರು, ಇನ್ ಕೆಲವರು ಸಿದ್ದರಾಮಯ್ಯನವರೇ ಇರಬೇಕು ಅಂದ್ರು, ಇನ್ ಕೆಲವರು ಖರ್ಗೆ ಅಂತಲೂ ಹೇಳಿದಾರಂತೆ, ಪರಮೇಶ್ವರ ಹೆಸರು ಹೇಳಿದಾರಂತೆ ಒಂದು ಆಚೆ ಈಚೆ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆನೂ ಮಾತನಾಡಿದ್ದಾರಂತೆ. ಇವೆಲ್ಲ ಯಾ ನನ್ನ ಹೇಳ್ದೆ ಕೇಳಿದೆ ನಮ್ಮ ಬಗ್ಗೆ ಅಭಿಪ್ರಾಯ ತಗತ್ತವ್ರಲ್ಲ ಇವರು. ಅಯ್ಯ, ಕಾಂಗ್ರೆಸ್ ದೇಶ ಹೈಕಮಾಂಡ್ ನೀವಿರ್ಬೋದೇನೋ, ಕರ್ನಾಟಕ ಕಾಂಗ್ರೆಸ್ನ ಕೆಲವು ಶಾಸಕರಿಗೆ ನಾನೇ ಹೈಕಮಾಂಡ್ ಅಂತ ಸಿದ್ದರಾಮಯ್ಯನವರು, ನಾನೇ ಬಿಡ್ತೀನಪ್ಪ ಮಾತಾ, ನೀವೇನು ಹೇಳೋದಲ್ಲಿ, ನಾನೇ ಐದು ವರ್ಷ ಬರ್ದಿಟ್ಕೊಳ್ಳಿ ಅಂತ ಸಿದ್ದರಾಮಯ್ಯನವರು ಹೇಳ್ದಂಗಿದೆ. ಹೈಕಮಾಂಡ್ ಸುರ್ಜೇವಾಲಾ ಹೇಳದೆ ಕೇಳದೆ ಶಾಸಕರ ಅಭಿಪ್ರಾಯವನ್ನ ತೆಗೆದುಕೊಂಡಿದ್ದು ಇರಿಸು ಮುರುಸನ್ನ ಉಂಟು ಮಾಡಿದೆ ಸಿದ್ದರಾಮಯ್ಯನವರಿಗೆ. ರೀ, ಕರೆಕ್ಟಾಗಿ ನನ್ಗೆ ಹೇಳ್ರಿ, ಶಾಸಕರಿಗೆ ಏನು ಹೇಳೋದು ನೀವು? ನಾವೇನೇ ನಿರ್ಧಾರ ತೆಗೆದುಕೊಂಡರೂ ನೀವು ಒಪ್ಪಬೇಕು ಅಂತ ಯಾಕೆ ಹೇಳ್ತಾ ಇದ್ದೀರಿ? ಹಂಗಾರೆ ಏನು ನಿರ್ಧಾರ ತಗೋತೀರಿ ನೀವು ಅನ್ನೋ ದಾಟಿಯ ಪ್ರಶ್ನೆಗಳಿಗೆ ಸಿದ್ದರಾಮಯ್ಯ ಬಂದ್ರಂತೆ. ಅದರ ಪರಿಣಾಮ ಮಾಧ್ಯಮದ ಮುಂದೆ ಕಾಂಗ್ರೆಸ್ ಪರವಾದ, ಸಿದ್ದರಾಮಯ್ಯನವರ ಪರವಾದ ರಾಜೀವ್ ರಾಜದೀಪ್ ಸರ್ದೇಸಾಯಿ ಅವರಿಗೆ ಸಂದರ್ಶನ ಕೊಟ್ಟು ಮುಂದಕ್ಕೆ ಬಂದರು. ಈ ಕಾರಣ ಸಿದ್ದರಾಮಯ್ಯನವರು ಸ್ಫೋಟಗೊಳ್ಳಲು ಕಾರಣ. ಹೈಕಮಾಂಡ್ ಏನು ಮಾಡುತ್ತೆ? ಏನು ಅಷ್ಟೊಂದೇನು ಈ ಥರ ಎದುರಿಸೋರು ಬೆದರಿಸೋರು ಎಲ್ಲರಿಗೂ ಕಾಂಗ್ರೆಸ್ಸಲ್ಲಿ ಜಾಗ ಇಲ್ಲ ಅಂತ ಕೆಲವರು ಹೇಳ್ತಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಮಾತು ಕೇಳಿದವ್ರಿಗೆ ಮಾತ್ರ ಕಾಂಗ್ರೆಸ್ಸಲ್ಲಿ ಅವಕಾಶ. ಈ ರೀತಿ ರೆಬೆಲ್ ಆದವ್ರು ಲಾಂಗ್ ಟೈಮ್ ಕಾಂಗ್ರೆಸ್ಸಲ್ಲಿ ಉಳಿದಿಲ್ಲ, ಸರ್ವೈವ್ ಆಗೋಕ್ಕಾಗಲಿಲ್ಲ. ಇನ್ನು ಇವರಿರು ಇಲ್ಲಿ ಸಿದ್ದರ ಸ್ಟೇಟಲ್ಲಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಇರ್ಬೋದೇನೋ, ಕಾ ದೇಶದಲ್ಲಿ ಕಾಂಗ್ರೆಸ್ ವೀಕ್ ಇರ್ಬೋದೇನೋ, ಆದರೆ ಕೇಂದ್ರ ಕಾಂಗ್ರೆಸ್ಗಿನ್ನೂ ಅವರೇ ಸ್ಟ್ರಾಂಗು. ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರೇ ಸ್ಟ್ರಾಂಗು, ಪ್ರಿಯಾಂಕಾ ಗಾಂಧಿ ಅವರೇ ಸ್ಟ್ರಾಂಗು, ಸೋನಿಯಾ ಅವರೇ ಸ್ಟ್ರಾಂಗು. ನಮ್ಮ ಮಾತಿಗೆ ಕ್ಯಾರೆ ಅನ್ನಲ್ಲ ಕೇಳಲ್ಲ ಅನ್ನೋದಾದರೆ ಎಸ್ ನಾವು ನೋಡ್ತೀವಿ ಅಂತಾರೆ ಅವರು. ಸೊ ಹಾಗಾಗಿ ಸಿದ್ದರಾಮಯ್ಯ ಈ ಕಾರಣಕ್ಕೆ ಸ್ಫೋಟಗೊಂಡಿದೆ. ನಾನು ಹೇಳದೆ ಕೇಳದೆ ಒಪಿನಿಯನ್ ಹೆಂಗೆ ತಗೊಂಡ್ರಿ ನೀವು? ನಾವು ಏನೇ ನಿಲುವು ತೆಗೆದುಕೊಂಡರೂ ನೀವು ಒಪ್ಪಿಕೊಳ್ಳಬೇಕು ಅಂತ ಹೇಗೆ ಸಂದೇಶ ಕೊಡ್ತೀರಿ ಅನ್ನೋದು ಸಿದ್ದರಾಮಯ್ಯನವ್ರ ಕೋಪ ಕಾರಣ ಅಂತಿದೆ. ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ? ಸಿದ್ದರಾಮಯ್ಯನವರು ಹೈಕಮಾಂಡ್ ನಿಲುವನ್ನು ಒಪ್ಪಿಕೊಳ್ಳಬೇಕಾ, ರಾಜೀನಾಮೆ ಕೊಡುವಂದ್ರೆ ಕೊಡಬೇಕಾ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.